Whose book ಆಯ್ತಲ್ವ ಅದು? Whose book did you borrow? Whose book did you borrow?
ಯಾರ ಪುಸ್ತಕ ಸಾಲ ಎರವಲು ಪಡೆದು?
ಹ್ಞೂ
ಯಾರ ಬುಕ್ಕನ್ನು ಬಾರೋ ಮಾಡಿದೆ?
ಹಾಂ, ಯಾರ ಬುಕ್ಕನ್ನು ನೀನು ಬಾರೋ ಮಾಡಿದೆ?
ಸಾಲ.
ಬಾರೋ ಅಂದರೆ ಎರವಲು. ಎರವಲು ಅಂತ ನೀವು ಯೂಸ್ ಮಾಡೋದಾದರೆ ಮಾಡಿರಿ, ಇಲ್ಲಾಂದರೆ ಯಾರ ಬುಕ್ಕನ್ನು ನೀನು ಸಾಲ ತಗೊಂಡೆ. Who does she visit on weekends? Who does she visit on weekends?
ಅವಳು ವೀಕೆಂಡಲ್ಲಿ ಯಾರಿಗೆ ಭೇಟಿಯಾದಳು? ಭೇಟಿಯಾಗುತ್ತಾಳೆ.
ಹಾಂ, ಯಾವ ಅದೇ ನೋಡ್ಬೇಕು ನೀವು. Who does she visit on weekends? ಪ್ರತಿ ವೀಕೆಂಡಲ್ಲಿ ಯಾರನ್ನೋ ಭೇಟಿ ಆಗ್ತಾಳಲ್ಲ, ಯಾರದು? Who does she visit on weekends? Whose chair do they move?
ಅವರು ಯಾರ ಚೇರನ್ನು ಮೂವ್ ಮಾಡಿದರು?
ಮಾಡುತ್ತಾರೆ. ಡೂ ಇಲ್ವಾ ಇಲ್ಲಿ?
ಮಾಡುತ್ತಾರೆ. ಹಾಂ.
Whose chair do they move ಅಂದರೆ ಅವರು ಯಾರ ಚೇರನ್ನು ಮೂವ್ ಮಾಡ್ತಾರೆ. Who visited you last weekend? Who visited you last weekend?
ನಿನ್ನ ಲಾಸ್ಟ್ ವೀಕೆಂಡ್ ಯಾರು ವಿಸಿಟ್ ಮಾಡಿದ್ರು?
ನಿನ್ನನ್ನು, ಹಾಂ, ಲಾಸ್ಟ್ ವೀಕೆಂಡ್.
ನಿನ್ನ ಲಾಸ್ಟ್ ವೀಕೆಂಡ್ ಯಾರನ್ನು
ನಿನ್ನ ಲಾಸ್ಟ್ ವೀಕೆಂಡ್ ಯಾರನ್ನು ವಿಸಿಟ್ ಮಾಡಿದೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮೀಟ್
ನೀನು ಮಾಡಿದೆ ಅಂತಲ್ಲ, ಹೂ ವಿಸಿಟೆಡ್ ಮಾಡಿದ್ರು, ನಿನ್ನನ್ನು ಯಾರು ಮಾಡಿದ್ರು?
ಮಾಡಿದ್ರು.
ಓಕೆ, ಸೊ ನೀನು ಯಾರನ್ನ ಮಾಡಿದೆ ಅಂತ ಕೇಳೋದಾದರೆ who did you visit?
Met.
Who did you visit last weekend? ನೀನು ಯಾರನ್ನ ಲಾಸ್ಟ್ ವೀಕೆಂಡ್ ವಿಸಿಟ್ ಮಾಡಿದೆ? ನಿನ್ನನ್ನು ಯಾರು ಲಾಸ್ಟ್ ವೀಕೆಂಡ್ ವಿಸಿಟ್ ಮಾಡಿದ್ರು? Who visited you? Who visited you? ಇಲ್ಲಿ ನೋಡಿ, ಸಬ್ಜೆಕ್ಟ್ ಫಸ್ಟಿಗೆ, ಸಾರಿ, ವರ್ಬ್ ಫಸ್ಟಿಗೆ ಬಂದಿದೆ ಅಲ್ವಾ? ಸೊ ವರ್ಬ್ ಫಸ್ಟಿಗೆ ಬಂದಾಗ ಅದು ಬೇರೆಯವರು ಮಾಡಿರೋದು, ನಾವು ಮಾಡಿರೋದಲ್ಲ. Where did he park the car?
ಅವನು ಕಾರ್ ಎಲ್ಲಿ ಪಾರ್ಕ್ ಮಾಡಿದ?
ಹಾಂ, ಅವನು where did he park the car ಅಂದರೆ ಅವನು ಕಾರ್ನ ಎಲ್ಲಿ ಪಾರ್ಕ್ ಮಾಡ್ದ?
ಕಾರ್ನ ಎಲ್ಲಿ ಪಾರ್ಕ್ ಮಾಡಿದ?
Who do you talk to at work? Who do you talk to at work?
ಅವನು ಕೆಲಸದಲ್ಲಿ ಯಾರಿಗೆ
ಜೊತೆ ಯಾರ ಜೊತೆ ಮಾತನಾಡಿದೆ?
ಅಲ್ಲ, ನೀವು ಸಬ್ಜೆಕ್ಟ್ ಯಾಕೆ ಚೇಂಜ್ ಮಾಡ್ತೀರಾ?
ಮಾತನಾಡ
Who do you talk to?
ಯಾರ ಜೊತೆ ಯಾರ ಜೊತೆ ಮಾತನಾಡುತ್ತಾನೆ?
ತಾನೇ ಯಾಕೆ ಬಂತು?
ಮಾತನಾಡಿದ.
ನೀನು ಕೆಲಸದಲ್ಲಿ ಯಾರ ಜೊತೆ
ನೀವು ಸಬ್ಜೆಕ್ಟ್ ಪ್ರೊನೌನ್ಸೇ ಚೇಂಜ್ ಮಾಡಿಬಿಡ್ತೀರಾ. Who do you, you ಬಂದಾಗ ನೀನು ತಾನೇ ಬರಬೇಕು. ಅವನು ಯಾರ ಹತ್ರ ಮಾತಾಡ್ದ, ಅವಳು ಯಾರ ಹತ್ರ ಮಾತಾಡ್ದ ಅಂತ ಅದು ಹೆಂಗೆ ಬಂದ್ಬಿಡುತ್ತೆ? Who do you talk to? ನೀನು ಯಾರ ಹತ್ರ ಕೆಲಸದಲ್ಲಿ ನೀನು ಯಾರ ಹತ್ರ ಮಾತಾಡ್ತೀಯ?
ಮಾತನಾಡುತ್ತೀಯಾ?
ನೀನು ಯಾರ ಹತ್ರ ಮಾತಾಡ್ತೀಯಾ? Where did you see the birds? Where did you see the birds?
ಬರ್ಡ್ಸನ್ನು ನೀನು ಎಲ್ಲಿ ನೋಡಿದೆ?
ಯಾವುದನ್ನು?
ಪಕ್ಷಿಗಳನ್ನು.
ಪಕ್ಷಿಗಳನ್ನು ಎಲ್ಲಿ ನೋಡಿದೆ?
ಹಾಂ, ಪಕ್ಷಿಗಳನ್ನು ನೀನು ಎಲ್ಲಿ ನೋಡಿದೆ?
ನೋಡಿದೆ.
ಓಕೆ, ಸಾಮಾನ್ಯವಾಗಿ ಪಕ್ಷಿಗಳನ್ನು ನೀನು ಎಲ್ಲಿ ನೋಡ್ತೀಯಾ ಅಂತ ಕೇಳಿದ್ರೆ ಎಲ್ಲಿ ನೋಡ್ತೀಯಾ? ಹಾಂ, ಇದೇನು
Usually where did you see the bird?
Where did ಹೆಂಗೆ ಬರುತ್ತಲ್ಲಿ? ಸಾಮಾನ್ಯವಾಗಿ ಎಲ್ಲಿ ನೋಡ್ತೀಯ ಅಂತ ಕೇಳಿದ್ರೆ ಡಿಡ್ ಹೆಂಗೆ ಬರುತ್ತದು? ಸಿಂಪಲ್ ಪ್ರೆಸೆಂಟ್ ತಾನೆ. Where do you see the birds usually? Or usually where do you see the birds? Where do you, ನೀ ಎಲ್ಲಿ ನೋಡ್ತೀಯ? ಸಾಮಾನ್ಯವಾಗಿ ಎಲ್ಲಿ ನೋಡ್ತೀವಿ ನಾವು? Where do we see, where do they see, where do you see, where does she see? Okay, why does she draw pictures? Why does she draw pictures?
ಅವಳು ಚಿತ್ರವನ್ನು ಏಕೆ ಬಿಡಿಸುತ್ತಾಳೆ?
ಯಾಕೆ ಬಿಡಿಸಿದಳು?
ಹಾಂ ಹಾಂ,
ಅವಳು ಚಿತ್ರವನ್ನು ಏಕೆ ಬಿಡಿಸುತ್ತಾಳೆ?
ಹೇಗೇನಾ ಯಾಕೇನಾ?
ವೈ?
ವೈ, ಯಾಕೆ?
ಹಾಂ, ಸೊ
ಅವಳು ಚಿತ್ರವನ್ನು ಯಾಕೆ ತೆಗೆದಳು?
ಹೇಗೆ ಸರ್?
ಶ್ರೀಕಾಂತ್, ಹೇಗೆ ಹೆಂಗಾಗುತ್ತೆ?
ತೆಗೆಯುತ್ತಾಳೆ?
ವೈ ತಾನೇ ಅಲ್ಲಿರೋದು.
ಯಾಕೆ ಬಿಡಿಸುತ್ತಾಳೆ?
Why does she draw pictures? ಅವಳು ಚಿತ್ರ ಯಾಕೆ ಬಿಡಿಸ್ತಾಳೆ? Because she likes drawing pictures. ಯಾಕೆಂದರೆ ಸಿ ವೈ ಅನ್ನೋದಕ್ಕೆ because ಅಂತ ಬರುತ್ತೆ. ವೇರ್ ಅಂದರೆ ನೀವು ಸ್ಥಳ ಹೇಳಬೇಕು, ಹೂ ಅಂದರೆ ವ್ಯಕ್ತಿ ಹೇಳಬೇಕು. ಆನ್ಸರ್ ಆಮೇಲೆ ನೋಡೋಣ. ಫಸ್ಟು ನಮಗೆ ಪ್ರಶ್ನೆಗಳು ಅರ್ಥ ಆಗಬೇಕು. ಪ್ರಶ್ನೆಗಳು ನಿಮಗೆ ಸರಿಯಾಗಿ ಅರ್ಥ ಆದ್ರೇ ಉತ್ತರ ಹೇಳಲಿಕ್ಕೂ ಆಗೋದು. ಇಲ್ಲಾಂದರೆ ನೀವು ಪ್ರಶ್ನೆಗಳಲ್ಲೇ ಟೆನ್ಸ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಯಾರೇ ನಿಮ್ಮ ಹತ್ರ ಪ್ರಶ್ನೆ ಕೇಳಿದಾಗ ನೀವು ಫಸ್ಟ್ ನೋಡಬೇಕಾಗಿರೋದು ಆ ಸೆಂಟೆನ್ಸ್ನ ಟೆನ್ಸ್, ಅದು ಯಾವ ಟೆನ್ಸಲ್ಲಿ ಕೇಳ್ತಾ ಇದ್ದಾರೆ. ಉದಾಹರಣೆಗೆ, when will you go to ಅಥವಾ when will you go to your home town? ನೀವು ನಿಮ್ಮ ಊರಿಗೆ ಯಾವಾಗ ಹೋಗ್ತೀರಾ ಅಂತ ಕೇಳಿದ್ರೆ, ಬಹುಶಃ ಮುಂದಿನ ತಿಂಗಳು ಹೋಗ್ತೀನಿ ನಾನು, so I might go next month ಅಂತ ಹೇಳ್ಬೋದು. ಅಥವಾ I will go, ನೀವು ಖಂಡಿತ ಹೋಗೋದಾದರೆ I will go next month ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಊರಿಗೆ ಯಾವಾಗ ಹೋಗ್ತೀರಾ ಅಂತ ಕೇಳಿದಾಗ, ಅಲ್ಲ ಊರಿಗೆಲ್ಲ ಯಾವಾಗ ಹೋಗ್ತೀರಾ ನೀವು, ಯಾವಾಗೆಲ್ಲ ಊರಿಗೆ ಹೋಗ್ತೀರಾ ಅಂತ ಕೇಳಿದಾಗ, ವಾರಕ್ಕೊಂದು ಸಲ ಹೋಗ್ತೀನಿ.
When do you go to You go to village?
ಹಾಂ, when do you go to your home town? When do you go to your home town? Do you. So do ಹಾಕಿದ ಅದರ ಅರ್ಥ ಏನು? ನೀವು ಸಾಮಾನ್ಯವಾಗಿ ಊರಿಗೆ ಯಾವಾಗ ಹೋಗ್ತೀರಾ? ವಾರಕ್ಕೊಂದ್ಸಲ ಹೋಗ್ತೀರಾ, ತಿಂಗಳಿಗೆ ಒಂದ್ಸಲ ಹೋಗ್ತೀರಾ, ಇಲ್ಲ 3 ತಿಂಗಳಿಗೆ 6 ತಿಂಗಳಿಗೆ ಹೋಗ್ತೀರಾ? ಸೊ ಅದು ಈಗ when will ಅಂತ ನಾವು ಹಾಕಿದ್ರೆ, when will you go to your home town ಅಂತ ಹೇಳಿದ್ರೆ, ವಿಲ್ ಬಂದಾಗ ಫ್ಯೂಚರಲ್ಲಿ ಏನಾದರೂ ಫಿಕ್ಸ್ ಆಗಿರುತ್ತೆ ಅಥವಾ ಫ್ಯೂಚರಲ್ಲಿ ಮಾಡುವಂಥದ್ದು ಅನ್ನೋದಾಗುತ್ತೆ ಅಲ್ವಾ? ಸೊ ನಾನು I will go tomorrow, ನಾಳೆ ಹೋಗ್ತೀನಿ. I will go next week, next week ಹೋಗ್ತೀನಿ. I will go next month. So will ಹಾಕಿದಾಗ ಏನಾಗುತ್ತೆ? ಫಿಕ್ಸ್ ಆಗಿರುತ್ತೆ. ಈಗ ನೀವು ಇಲ್ಲ, ನನಗೆ ಗ್ಯಾರಂಟಿ ಇಲ್ಲ, ನಾನು ನಾಳೆ ಹೋಗ್ಬೋದು ಇಲ್ಲ ನಾಡ್ದು ಹೋಗ್ಬೋದು. I may go tomorrow or I might go today. I might go today, this tonight, or I might go tonight. I may go tomorrow. I am not sure about that. Okay, so ಈ ಥರ ಇವೆಲ್ಲ ನಿಮಗೆ ಟೆನ್ಸ್ ಗೊತ್ತಿರಬೇಕು. ಮೇಯ್ನಾಗಿ ಯಾವ ಟೆನ್ಸಲ್ಲಿ ಪ್ರಶ್ನೆ ಇದೆ ಅದಕ್ಕೆ ತಕ್ಕಂತೆ ನೀವು ಹೇಳಬೇಕು ಉತ್ತರನ. ಅದು ಬಿಟ್ಬಿಟ್ಟು ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಏನು ಕೇಳ್ಬೋದು ಈಗ? ಓಕೆ, ಇದನ್ನೇ ನಾವು ನೀವು ಕೇಳಿದ್ರೆ ಒಂದು ವೇಳೆ, so when do you go to your home town ಅಂತ ಕೇಳಿದ್ರೆ, ನೀನು ಯಾವಾಗ ಸಾಮಾನ್ಯ ಊರಿಗೆ ಹೋಗ್ತೀಯ ಅಂತ, ನಾನು ಮೊನ್ನೆ ಹೋಗಿದ್ದೆ ಅಂತ ಹೇಳ್ಬೋದು. ಓಕೆ, ಸೊ ಮೊನ್ನೆ ಹೋಗಿದ್ದೆ, ಹಾಗಾಗಿ ನಾನು ನೆಕ್ಸ್ಟ್ ಇನ್ನೂ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಹೇಳ್ಬೋದು. ನಾನು ಯಾವತ್ತೋ ಊರಿಗೆ ಹೋಗಿದ್ದೆ, I had been to my home town last year ಅಂತ ಹೇಳಿದ್ರೆ ಅದು ಸರಿಯಲ್ಲ, ಪ್ರಶ್ನೆಗೆ ಉತ್ತರ ಅಲ್ಲ. ಯಾಕೆಂದರೆ ನಿಮಗೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿರಬೇಕು, ಆ ಪ್ರಶ್ನೆಯಲ್ಲಿ ಏನು ಟೆನ್ಸ್ ಇದೆ ಅನ್ನೋದು ಗೊತ್ತಿರಬೇಕಂದ್ರೆ did, do, does ಇದು ಕರೆಕ್ಟಾಗಿ ಗೊತ್ತಿರಬೇಕು. Did, do, does, will. Will ನಾನು ಯೂಸ್ ಮಾಡಿಲ್ಲ ಇಲ್ಲಿ, ಕನ್ಫ್ಯೂಷನ್ ಆಗಬಾರ್ದು. ಓಕೆ, will common ಆಗಿ future. Okay, anyway let's move. Why does she draw pictures ಆಯ್ತಲ್ಲ. Whose seat did you take? Whose seat did you take?
ನೀನು ಯಾರ ಸೀಟನ್ನ ತೆಗೆದುಕೊಂಡೆ?
ತಗೊಂಡೆ.
Yes, very simple. So ನೋಡಿ, ನೀವು ಇಲ್ಲಿ ಫಸ್ಟು ಅಲ್ಲಿ ಏನಿದೆ ನೋಡಿ, ಡಿಡ್, ಆ ಡಿಡ್ ಇದೆಯಾ ಡೂ ಇದೆಯಾ ನೋಡಿ. ಡಿಡ್ ಬಂದಾಗ ಆಗಿರೋದು ಅಂತೂ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಏನಿದೆ ನೋಡಿ, ಹೂಸ್, ಯಾರ. ಕನ್ನಡದಲ್ಲಿ ಯಾವಾಗಲೂ ಫಸ್ಟ್ ಯಾವ್ದು ಬರುತ್ತೆ ಅದನ್ನು ಕನ್ನಡದಲ್ಲಿ ಫಸ್ಟ್ ಅದನ್ನೇ ತೊಗೋಬೇಕು ನಾವು. ಯಾರ ಸೀಟನ್ನು ನೀನು ತೆಗೆದುಕೊಂಡೆ? ತೆಗೆದುಕೋ, ಇದು ಂಡೆ, ತೆಗೆದುಕೊಂಡೆ. ಯಾರ ಸೀಟು ನೀನು ತಗೊಂಡೆ? Okay, next, whose car did they use?
ಅವರು ಯಾರ ಕಾರ್ ಯೂಸ್ ಮಾಡಿದ್ರು?
ಯಾರ ಕಾರನ್ನು ಯೂಸ್ ಮಾಡುತ್ತಿದ್ದೆ?
ಮಾಡುತ್ತಿದ್ರ,
ಯಾರ ಕಾರನ್ನು ಅವರು
ಮಾಡಿದ್ರು.
ಯೂಸ್ ಮಾಡಿದ್ರು. ಮಾಡಿದ್ರು.
ಯಾರ ಕಾರನ್ನು ಯೂಸ್ ಮಾಡುತ್ತಿದ್ದೆ?
Did ಮಾಡಿದ್ರು.
ಮಾಡಿದ್ರು ಅಲ್ಲ, ಮಾಡಿದರು, ಮಾಡಿದ್ರು.
ಮಾಡಿದ್ರಿ. ಮಾಡಿದ್ರಿ.
ಮಾಡಿದ್ರು.
ಒಂದು ಮಾಡಿದ್ರು ಅಥವಾ ಮಾಡಿದರು, ಇವೆರಡು. ಮಾಡಿದ್ದರು, ದಾ ಕೆಳಗಡೆ ಒತ್ತು ಕೊಡಬೇಡಿ. ದಾ ಕೆಳಗಡೆ ಒತ್ತು ಕೊಟ್ಟರೆ ಅದು ನಾವು ಹ್ಯಾಡ್ ಅಂತ ಬರಬೇಕು. Okay, so whose car did they use? ಅವ್ರು ಯಾರ ಕಾರ್ ಯೂಸ್ ಮಾಡಿದ್ರು ಅಥವಾ ಅವ್ರು ಯಾರ ಕಾರ್ ತೊಗೊಂಡೋದ್ರು? Whose car did they take? ಯಾರ ಕಾರ್ ತೊಗೊಂಡೋದ್ರು? ಅವ್ರು whose car did they drive? ಅವ್ರು ಯಾರ ಕಾರನ್ನು ಅವರು ಡ್ರೈವ್ ಮಾಡಿದ್ರು? Where did they hold the meeting? Where did they hold the meeting? Hold ಅಂದರೆ ಇಟ್ಟುಕೊಳ್ಳುವುದು.
ಮೀಟಿಂಗನ್ನು ಇಟ್ಕೊಳ್ಳೋದು. Where did they hold the meeting?
ಎಲ್ಲಿ ಮೀಟಿಂಗ್ ಇಟ್ಟುಕೊಂಡಿದ್ದರು?
ಹಾಂ, ಮೀಟಿಂಗ್ ಎಲ್ಲಿ ಇಟ್ಕೊಂಡಿದ್ರು ಅಷ್ಟೇ. ಅವರು ಮೀಟಿಂಗ್ ಎಲ್ಲಿ ಇಟ್ಕೊಂಡಿದ್ರು. ಈಗ ನಾವು ಅವರು ಅಂತ ಹೇಳೋದು ಬೇಡ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಅವರು ಅಂತ ಹೇಳಲೇಬೇಕು. ನೋಡಿ, ಮೀಟಿಂಗ್ ಎಲ್ಲಿ ಇಟ್ಕೊಂಡಿದ್ರು, ಅಲ್ಲಿ ನಾವು ಅವರು ಹೇಳಲೇ ಇಲ್ಲ, ಆದರೂ ಅದರ ಅರ್ಥ ಏನು? ಅವರು ಅಂತಲೇ ಅರ್ಥ. ಅವರು ಮೀಟಿಂಗ್ ಅಥವಾ ಮೀಟಿಂಗ್ ಎಲ್ಲಿಟ್ಕೊಂಡೆ ಅಂದರೆ ಏನು? ನೀನು ಅಂತ ಅರ್ಥ. ಮೀಟಿಂಗ್ ಎಲ್ಲಿಟ್ಕೊಂಡ್ಲು? ಅವಳು ಮೀಟಿಂಗ್ ಎಲ್ಲಿಟ್ಕೊಂಡ್ಲು ಅಂತ. ಮೀಟಿಂಗ್ ಎಲ್ಲಿಟ್ಕೊಂಡ? ಅವನು. ಸೊ ಇದನ್ನು ನಾವು ಸಬ್ಜೆಕ್ಟ್ ಪ್ರೊನೌನ್ ಇಲ್ದೇ ಕನ್ನಡದಲ್ಲಿ ಸೆಂಟೆನ್ಸ್ ಮಾಡ್ಬೋದು. ಯಾಕೆಂದರೆ ಕನ್ನಡದಲ್ಲಿ ಒಂದೊಂದು ಕಾಂಜುಗೇಷನ್ ಹಾಗಿದೆ. ಕೊಂಡಳು, ಕೊಂಡ, ಕೊಂಡರು, ಕೊಂಡೆ ಇವೆಲ್ಲ ಇರೋದ್ರಿಂದ ಸೊ ಸಬ್ಜೆಕ್ಟ್ ನಮಗೆ it is understood. But ಇಂಗ್ಲೀಷಲ್ಲಿ ನೀವು ಸಬ್ಜೆಕ್ಟ್ ತೆಗೆದುಬಿಡಿ, what did eat for breakfast, ಯಾರನ್ನ ಕೇಳ್ತಾ ಇರೋದು? What did you, what did they, ಅಥವಾ ಕನ್ನಡದಲ್ಲಿ ಕೇಳಿದ್ರೆ ನೀನೇನು ತಿಂದೆ, ಸರಿ ನೀನು ಅಂತ ಹೇಳೋ ಅವಶ್ಯಕತೆ ಇಲ್ಲ. ತಿಂಡಿಗೇನು ತಿಂದೆ ಅಂದರೆ ನೀನು ತಿಂಡಿಗೇನು ತಿಂದೆ ಅಂತ ಅರ್ಥ. ತಿಂಡಿಗೇನು ತಿಂದ್ಲು, ಅವಳು ತಿಂಡಿಗೇನು ತಿಂದ್ಲು ಅಂತ ಅರ್ಥ. ಓಕೆ, ಹಾಂ, ಸೊ ಅದನ್ನು ಅಬ್ಸರ್ವ್ ಮಾಡಬೇಕು ನೀವು. ನೆಕ್ಸ್ಟ್, ಹಾಂ, ಸೊ ಇಲ್ಲಿದಲ್ವಾ, who brought the cake to the party? Who brought the cake to the party?
ಪಾರ್ಟಿಗೆ ಕೇಕ್ ಯಾರು ತಂದರು?
ತಂದರು. ಪಾರ್ಟಿಗೆ ಕೇಕ್ ಯಾರು ತಂದರು? What did you eat for breakfast?
ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂದೆ?
ನೀನು ಬ್ರೇಕ್ಫಾಸ್ಟಿಗೆ ಏನು ತಿಂದೆ? How many books did you read?
ಎಷ್ಟು ಪುಸ್ತಕವನ್ನು ಓದಿದೆ?
ನೀನು ಎಷ್ಟು ಪುಸ್ತಕವನ್ನು ಓದಿದೆ? Why did you go there?
ನೀನು ಯಾಕೆ
ನೀನು ಅಲ್ಲಿ ಏಕೆ ಹೋದೆ?
ನೀನು ಅಲ್ಲಿಗೆ ಯಾಕೆ ಹೋದೆ? ಅಥವಾ ನೀನು ಅಲ್ಲಿಗೆ ಯಾಕೆ ಹೋದೆ? ನೀನು ಯಾಕೆ ಅಲ್ಲಿಗೆ ಹೋದೆ? ಅಲ್ಲಿಗೆ ನೀನು ಯಾಕೆ ಹೋದೆ? ಯಾಕೆ ಅಲ್ಲಿಗೆ ನೀನು ಹೋದೆ? ಹೆಂಗೆ ಬೇಕಾದರೂ ಕೇಳ್ಬೋದು. Who takes care of the garden?
Garden ಯಾರು ನೋಡಿಕೊಳ್ಳುತ್ತಾರೆ?
ಗಾರ್ಡನ್ ಯಾರು ನೋಡ್ಕೋತಾರೆ, right? How many mistakes did you make?
ನೀನು ಎಷ್ಟು ಮಿಸ್ಟೇಕ್ಸ್ ಅನ್ನು ಮಾಡಿದೆ?
ನೀನು ಎಷ್ಟು ಮಿಸ್ಟೇಕನ್ನು ಮಾಡಿದೆ?
ಹಾಂ, ನೀನು ಎಷ್ಟು ಮಿಸ್ಟೇಕನ್ನು ಮಾಡಿದೆ? Which place does it, ಏನಿದು, which place does it go to? Which place?
ಅದು ಯಾವ ಪ್ಲೇಸ್ಗೆ ಹೋಗುತ್ತೆ?
ಹಾಂ, ಅದು ಹೋಗುತ್ತೆ, ಅದು ಯಾವ ಪ್ಲೇಸಿಗೆ ಹೋಗುತ್ತೆ ಅಥವಾ ಅದು ಯಾವ ಪ್ಲೇಸಿಗೆ ಹೋಗುತ್ತದೆ?
ಅದು ಯಾವ ಪ್ಲೇಸಿಗೆ ಹೋಗುತ್ತೆ?
Who does she ask for help? Who does she ask for help?
ಅವಳು ಯಾರಿಗೆ ಸಹಾಯ ಕೇಳುತ್ತಾಳೆ?
ಹಾಂ, ನೋಡಿ, ಡಸ್ ಕೇಳ್ತಾಳೆ, ಡಸ್ ತಾಳೆ. ಓಕೆ, ಸೊ ಅದನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಬೇಕು ಸೆಂಟೆನ್ಸಲ್ಲಿ, ಆವಾಗಲೇ ನಮಗೆ ಮಾತಾಡೋಕ್ಕೂ ಈಸಿ ಆಗುತ್ತೆ.